ಸ್ನೇಹಿತರೆ, ಜಯ ಆಂಜನೇಯ. ನನ್ನ ಎದುರುಗಡೆ ಕಾಣಿಸ್ತಿರುವಂಥ ದೇವಸ್ಥಾನ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ. ಈಗ ನಾನು
ಅವರು ಕಳೆ ಆಡಿಸ್ಕೊಂಡು.
ಹೋಗ್ತಿರೋದು ಫಸ್ಟ್ ಕೋಳಿ ದೊಡ್ಡಿ ಅಂತ. ಇದು ಕೂಡ ಒಂದು ಗೋಡೌನ್, ಏನಂದರೆ ಕಸದ ಗೋಡೌನ್ ಅಂತ ಅದು. ಬನ್ನಿ ಸ್ನೇಹಿತರೆ, ಆ ಗೋಡೌನಲ್ಲಿ ಯಾವ ಹಾವಿದೆ ಅಂತ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ತಾ ಇರಿ.
9945383835.
ಹಾಂ ಸರ್, ಹೆಂಗೆ ಬರ್ರಿ? ಊಟ ಇಲ್ಲ, ಮಾಡಬೇಕು. ಮಾಡಿದ್ರಾ? ಏನು ಸಕ್ಕತ್ತಾಗೈತಲ್ಲ. ಹಾಂ, ನೀವೆಲ್ಲ ಯೂಟ್ಯೂಬ್ ಬರಲಿ ಅಂತ, ನೀವೆಲ್ಲ ಯೂಟ್ಯೂಬಲ್ಲಿ ಬರಲಿ ಅಂತ. ಹಾಂ, ಗೊತ್ತಾಗ್ಬೇಕಲ್ಲ ಎಲ್ಲರಿಗೂ. ನೀವೇ ನೋಡಿದ್ರಾ?
ಅದೇ ಅದೇ ಸಾಯಿಸಲ್ವಾ ತಗೋಬಿಟ್ಟು.
ಸೇಫ್ಟಿ ಎಲ್ಲ ಚೆನ್ನಾಗಿದೆ ನೋಡಿ, ಶೂಗಳು ತುಂಬ ಸೇಫ್ಟಿ ಇರ್ತದೆ ಶೂ.
ಬರ್ತೀಯೇನೋ? ಅಲ್ಲ ಅಣ್ಣ, ಈಗ ಅಲ್ಲೇ ಅಂತ ಹೆಂಗ್ ಗೊತ್ತಾಯ್ತು ನಮ್ಗೆ? ನಿಮಗೆ ನಾವ್ ಹೇಳಿರ್ತೀವಿ ಜಾಗದಲ್ಲಿ
ನೀವು ಹೇಳಿದಾಗ ನಾನು ಒಂದು ಹುಡುಕ್ತೀನಿ.
ಏ, ನಾವು ಕೇಳ್ಕೊಂಡಪ್ಪ, ನಾವು ನಾಳೆ ಇದಕ್ಕೆ ಹೋಗೋ ಅದಕ್ಕೆ ಅಂತ.
ಇದನ್ನ ಎತ್ಕೊಳ್ಳಿ, ಆ ಮೂಲೆ
ಆ ಕವರ್ ಒಳಗಡೆ ಹೋಯ್ತು. ಅದೇ ಕರಿಕೆ 15 ಹೇಳ್ತಾರೆ.
ಯಾಕಂದ್ರೆ ಆ ಮೂಲೆ ಹೋದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ. ಆ ಮೂಲೆ ಯಾವ ದಪ್ಪ ಆಯ್ತಾ?
ಬನ್ನಿ, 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 ಬನ್ನಿ.
ಫಾಸ್ಟಾಗಿ ಎಲ್ಲ ಎತ್ಕೊಳ್ಳಿ.
ಬಂದ್ರಮ್ಮ, ಅದೇನು ಮಾಡ್ತಾರೆ? ಈ ಕಡೆಯಿಂದ ಈ ಕಡೆ ಕಳ್ಸೋಣ ಅವ್ರಿಗೆ, ಕಳ್ಸೋಣ ಅವ್ರನ್ನ.
ಆ ಕಡೆಯಿಂದ ಎತ್ಕೊಳ್ಳಿ ಕಣೋ, ಆ ಕಡೆಯಿಂದ ಎಳ್ಕೊಳ್ಳಿ ಕಣ. ಎತ್ಕೊಳ್ಳೋದಣ್ಣ ಪುಷ್ಪ, ಆ ಕಡೆ ಎತ್ಕೊಳ್ಳಿ.
ಎಲ್ಲ ಬನ್ನಿ ಈ ಯಾವ ಮುಂದೆ ಕರೀತಾರೆ.
ಅಲ್ಲಿ ಎಳಿತವ್ರೆ, ಅಲ್ಲಿ ಎಳಿತವ್ರೆ, ಅಲ್ಲಿ ಎಳಿತವ್ರೆ. ನಾವ್ ಎಷ್ಟು ಬೇಗ ಖಾಲಿ ಮಾಡ್ತೀವಿ ಅಷ್ಟು ಬೇಗ ಆಯ್ತಾಯ್ತು ನಮ್ಗೂ.
ಹೌದು, ನೀವು ಕೆಲಸ ನೆಮ್ಮದಿನ ಮಾಡ್ಬೋದಲ್ಲ ಆಮೇಲೆ.
ಈಗ ಎದುರ್ಕ ಮಾಡ್ಬಂಗೆ ಮಾಡ್ಬೇಕಾಯ್ತು.
ಎಲ್ಲ ಇದೆ.
ಇಲ್ಲಿ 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 ಕವರೊಳಗೆ ಗೊತ್ತದೆ. ಇಲ್ಲಿ ಇಲ್ಲಿ
ಯಾಕೆ ಅವರು?
ಇಲ್ಲಿ ಅಲ್ಲಿ ಅಲ್ಲಿ ಕವರೊಳಗೆ.
ಹಿಂಗೆ ಬನ್ನಿ.
ಹಾಂ
ನೀವ್ ಹಿಂಗೆ
ಹಾಂ, ನೋಡಲ್ಲಿ ಈ ಕವರೊಳಗೆ, ಇಲ್ಲಿ ಕವರಲ್ಲಿ. ಹ್ಞೂ ಹ್ಞೂ, ಅಲ್ಲಿ ಅಲ್ಲಿಗೆ ಬತ್ತ ಚೀಲ ಚೀಲಕ್ಕೆ. ಹ್ಞೂ ಹ್ಞೂ, ಅಲ್ಲಿ ಅಲ್ಲಿ. ಹ್ಞೂ, ಅತ್ತ ಬತ್ತು ಅಲ್ಲಿಗೆ. ಹಾಂ, ಹಿಡ್ದು ಬಿಟ್ರು. ಹಾಂ ಹಾಂ, ಹಿಡಿದ್ರು.
ಬೇಡ ಅಲ್ಲಿ.
ನೋಡಿ ಅಂತ.
ಓಹೋ, ಅಲ್ಲಿ ನೋಡಿ, ಅಲ್ಲಿ ಕಡೆ ನೋಡಿ.
ಅಲ್ಲಿ ತಡೆಯ ತಡೆ ಎತ್ತದೆ, ಇಲ್ಲಿ ತಡೆ ಎತ್ತದೆ.
ಹಾ,
ಏ ದಪ್ಪಗದೆ.
ಹಾಂ, ಬಿಡಲ್ಲಿ ತಡೆ ಎತ್ತದೆ, ಅಲ್ಲಿ ಅವ್ರಿಗೆ ತಡೆ ಎತ್ತದೆ.
ಅಲ್ಲಿ. ಹಾ. ವಿಡಿಯೋ.
ಸ್ವಲ್ಪ ಗಲಾಟೆ ಮಾಡಬೇಡಿ,
ಅದೇ ಗಲಾಟೆ ಮಾಡಬೇಡ್ರಿ ನೀವು.
ಗೋಧುವೆ ನಾಗರಾವ್ ಕಣ್ಣು ನೋಡಿ ಹೆಂಗದಕ್ಕೆ.
ಮಾತಾಡ್ಬೇಡಿ, ಆರಾಮ.
ಹ್ಞೂ, ಸರಿ ಸರಿ ಸರಿ.
ಕಾಣಿಸ್ತಾ ನಾನು ಅಲ್ಲಿ ಹೋಗಿ ಅವರು ತಲೆ ಆಡಿಸ್ಕೊಂಡು ನೋಡಲ್ಲ.
ಸ್ನೇಹಿತರೆ, ಇದೊಂದು ಇಂಡಿಯನ್ ಸ್ಪೆಕ್ಟಿಕಲ್ cobra, ಅಂದರೆ ಒಂದು ನಾಗರಾವ್ ಕೂಡ. ಈ ಜಾಗದಲ್ಲಿ ಯಾಕೆ ಈ ಹಾವುಗಳು ಅಂತ ಅಂದರೆ, ನೀವು ನೋಡ್ತಾ ಇದ್ದೀರಾ ಸುತ್ತ ಏನು ಇದು ಹಳೆ ಕಸನ, ಇದು ಪ್ಲಾಸ್ಟಿಕ್ ಸಾಮಾನು.
ಹಾ, ಹೊಸ.
ಇದರಲ್ಲಿ ಇಲಿಗಳು ಮತ್ತು ಕಪ್ಪೆಗಳು ಇಲ್ಲಿ ಇರೋದ್ರಿಂದ ಆಹಾರಕ್ಕೋಸ್ಕರ ಈ ಜಾಗನ ತುಂಬ ಹುಳಿಕೊಳಕ್ಕೆ ಬರ್ತದೆ.
ಮಾತಾಡಬೇಡಿ.
ಮತ್ತು ಇನ್ನೊಂದೇನೆಂದರೆ, ತುಂಬ ಹೊರಗಡೆ ಬಿಸಿಲು ಇರೋದ್ರಿಂದ ಹೊರಗಡೆ ತಂಪಾದ ಜಾಗ ಸಿಗುತ್ತೆ ಅಂತ ಆ ಜಾಗಕ್ಕೋಸ್ಕರ ಬರ್ತದೆ. ಆದಷ್ಟು ಇಂಥ ಜಾಗಗಳಲ್ಲಿ ತುಂಬ ಸೇಫಾಗಿರಿ ಅಂತ ಹೇಳ್ತಾ, ಶೂ ಹಾಕ್ತಾ ಇದ್ದೀರಾ ಅದೇ ಥರ ಗ್ಲೌಸ್ ಹಾಕ್ಕೊಳ್ಳಿ, ತುಂಬ ಒಳ್ಳೆಯದು. ಆ ಗ್ಲೌಸಲ್ಲಿ ಹಲ್ಲು ಬೀಳ್ತದೆ. ಅದೇ ಥರ ಇನ್ನೊಂದು ನೀವು ಹಾಕಿದ್ದೀರಲ್ಲ ಶೂ, ಅದೇ ಥರ ಗ್ಲೌಸ್ ಸಿಗುತ್ತೆ, ಆ ಗ್ಲೌಸ್ ಯೂಸ್ ಮಾಡಿ. ಯಾಕೆಂದರೆ ಸಡನ್ನಾಗಿ ಕೈ ಹಾಕ್ತೀರಾ, ಕೈ ಹಾಕ್ತಾ ಒಳಗಡೆ
ನಾನು ಇಲ್ಲೇ ಕೈ ಹಾಕಿದೆ.
ನೀವು ಮಾತಾಡ ಸುಂದಿರಮ್ಮ.
ಹ್ಞೂ
ಕೈ ಹಾಕಿದಾಗ ನಿಮಗೆ ಒಳಗಡೆ ಕಚ್ಚಬಹುದು.
ಹ್ಞೂ.
ಆ ರೀತಿ ಆಗೋದು ಬೇಡ, ಒಳ್ಳೇದಾಗಲಿ ನಿಮಗೆ. ನೀವೊಂದು ಇಲ್ಲ ಕಡ್ಡಿ ಯೂಸ್ ಮಾಡಿ, ಇಲ್ಲ ಏನಾದೊಂದು ನಿಮ್ಮ ಕೈಲಿ ಕೊಕ್ಕೆ ಯೂಸ್ ಮಾಡಿ, ಆಮೇಲೆ ನೀವು ಸೇಫ್ ಆಗಿರ್ಬೋದು.
ನೋಡಿ ಬರ್ತದೆ ಬತ್ತಂತ ಕ್ಯಾರೆ ಅವು ಕ್ಯಾರೆ ಗೋಧಿ
ಹ್ಮ್.
ಅಯ್ಯೋ
ಒಂದ್ ಕಟ್ಟದೆ, ಒಂದ್ ಕಟ್ಟದೆ, ಮೂರ್ ಕಟ್ಟದೆ. ಮತ್ತೆ ಕೆಳಗಡೆ ಐತೆ ಮೂರ್ ಕಟ್ಟು
ಅದೇ ಆ ಕಟ್ ನೋಡೇ ನಾನು ಹೇಳಿದ್ದು.
ಹ್ಮ್.
ನೋಡಿ ಅಲ್ಲಿ ಮೂರ್ ಕಟ್ಟದು.
ಹೆಂಗೋ ನೀವು ನೋಡಿರೋ ಸರಿ ಆಯ್ತು. ನಾನು ಏನು ಹೇಳಿದೆ ಹೇಳಿ, ಸುತ್ತ ಕಂಡಿಟ್ಕೊಳ್ಳಿ ಅಂತ
ಹ್ಮ್. ಹ್ಮ್, ಅದಕ್ಕೆ ನಾ ಕವರ್ ಅಲ್ಲಾಡ್ತು ನಮ್ಗೆ.
ಅವ್ರು ನೋಡ್ಕೊಂಡು ಸರಿ ಆಯ್ತು. ಯಾರು
ಸರ್ ಇನ್ನೊಂದ್ಸತಿ ಹಿಂಗ ಅನ್ನಿ, ಹಿಂಗ ಹತ್ತಿಸಿ.
ಹ್ಮ್. ಅಲ್ಲಿ ಅಲ್ಲಿ ಹಾಕ್ತೋಗ ಹಾಕ್ತೋಗ.
ನೋಡಿ
ಕೆಳಗಿರೋದು ಮೂರ್ ಕಟ್ಟು.
ಅಜ್ಜಡ
ನನ್ನ ಫೋನ್ ಕಳ್ಸೋಣ.
ಹ್ಮ್.
ಹೌದಾ?
ಬಾ.
ಜಾಗ ಬಿಡು ಇಂದ್ರಮ್ಮ ಅವ್ರಿಗೆ.
ಚೀಲ ಹಾಕೊಂಡ್ ಅದ್ ನೋಡ್ದಕ್ಕ ಸರಾಯ್ತು.
ನಿನ್ ಇದ್ರ ಚೀಲ ಇತ್ತು, ಈ ದಪ್ಪ ಚೀಲ ಎಲ್ದಕ್ಕೆ ಬರೋದೈತೆ.
ಹ್ಮ್, ಅಲ್ಲಿ ಕವರ್ ಹಿಂಗ ಅಲ್ಲಾಡ್ತಾಗ.
ಅಭಿನ
ನಡಿ ನಡಿ.
ಕಣ್ಣು ಮುಚ್ಕೊಂಡ್ಬಿಟ್ಟವ್ನೆ.
ಅಲ್ಲಿ
ಅವ್ನು ನೋಡ್ದೇನೆ ಕಣ್ಣು ಮುಚ್ಕೊಂಡ. ಸರ್ ಹಿಂಗ್ ಒಂದ್ಸತಿ ಎತ್ತಿ
ಏ ಸಾಕು ಬಿಡ್ರಮ್ಮ.
ಎಷ್ಟು ನೋಡಿದ್ರು ನಾಗರಾವೇ ಇದು.
ಹೌದಾ?
ಹಾಂ, ನಿಮ್ಗೆ ಅಲ್ಲೇ ತೋರಿಸ್ನಲ್ಲ.
ಕಣ್ಣು ಮಿಣ ಮಿಣ ಅಂತ.
ಹೆಂಗೊಂಟೋಯ್ತು?
ಔಷಧಿ ಏನು ಔಷಧಿ?
ಮತ್ ನೀವ್ ಹಿಡ್ಕೊಂಡ್ರೆ ಏನು ಮಾಡಲ್ದದು?
ಔಷಧಿ ನೋಡಮ್ಮ, ಔಷಧಿ ಗೀಸ್ತಿ ಅವೆಲ್ಲ ಏನಿಲ್ಲಮ್ಮ.
ಸರ್ ನಿಮ್ಗೇನು ಮಾಡಲ್ತಲ್ಲ ಅದು?
ಅಲ್ಲ, ನಿಮ್ಗೇನು ಮಾಡ್ಲಿಲ್ಲ ಅದು ಮತ್ತೆ?
ನನಗೆ ನನ್ನಂಥವ್ರು ಸಾವಿರಾರು ಜನ ಇದಕ್ಕೆ ಆಕ್ಸಿಡೆಂಟ್ ಆಗವ್ರೆ. ನನ್ನಂಥವ್ರು ಬೇಜಾನ್ ಜನ ಕಚ್ಚಿರ್ತದೆ.
ಸರ್, ಇದು ಇರ್ತದ ನೀವು ಮಾಮೂಲಿ ಅದೆಂತ ಅವು?
ಮಾಡ್ಬೋದು.
ಎಲ್ಲ ಹಾವು ಹಿಡಿತೀವಿ ಸರ್.
ಹೆಬ್ಬಾವು ಹೆಬ್ಬಾವು.
ಈಗ ಆಲ್ರೆಡಿ ನಾವು 21 ಜಾತಿ ಹಾವು ಹಿಡಿದಿದ್ದೀವಿ.
ಸರ್ ಇದು ಏನು ಮಾಡ್ತೀರಾ?
21 ಜಾತಿ ಹಾವು ಹಿಡಿದಿದ್ದೀವಿ. ಒಂದು 8,000 ರಿಂದ 10,000 ಹಾವು ಹಿಡಿದಿದ್ದೀವಿ.
ಇದು ಇಲ್ಲೆಲ್ಲ ಅಕ್ಕಪಕ್ಕ ಬಿಡೋದು.
ಎಲ್ಲೂ ನಾವು ಬಿಡಲ್ಲ.
ಏನು ಮಾಡೋದು?
ನೀವು ಯಾಕೆಂದರೆ ನಿಮ್ಮ ಹೆಸರು, ನಿಮ್ಮ ಪರಿಚಯ?
ನಮ್ಮದು ಲಲಿತ್ ಅಂತೇಳಿ.
ಹಾಂ, ಲವಿತ್.
ಲಲಿತ್ ಲಲಿತ್.
ಫ್ಯಾಕ್ಟ್ರಿ ಹೆಸರು?
ಫ್ಯಾಕ್ಟ್ರಿ ಮಂಗಳ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಅಂತ ನಾವು ನಡೆಸ್ತಿದ್ದೀವಿ. ಆ್ಯಕ್ಚುಲಿ ನಾನು ಮ್ಯಾನೇಜರ್ ಆಗಿದ್ದೀವಿ.
ಮ್ಯಾನೇಜರ್ ನೀವು. ಊರು?
ಮಂಗಳೂರು.
ಹಾ, ಕೋಳಿ ದೊಡ್ಡಿ.
ಅಲ್ಲ, ಇದು
ಇಲ್ಲಿ ಪೌಲಿದೆ.
ಕೋಳಿದೊಡ್ಡಿ ಒಂದರ್ಗುಪ್ಪೆ.
ಇದು ಕೋಳಿದೊಡ್ಡಿ ಒಂದರ್ಗುಪ್ಪೆನಾ?
ಹಾ,
ಒಂದರ್ಗುಪ್ಪೆ ಗ್ರಾಮ
ಕೆಂಗಲ್ ರೋಡು,
ಒಂದರ ಹಾ.
ಪಂಚಾಯಿತಿ.
ಕೆಂಗಲ್ ರೋಡು. ನಿಮ್ಮ ಹೆಸರುಗಳು ಹೇಳಿ ಅಮ್ಮ ಎಲ್ಲರೂ ಒಂದೇ ಸತಿ.
ರಮ್ಯಾ.
ಹಾಂ ಹೇಳಿ.
ನಮ್ಮ ಚಿಕ್ಕತಾಯಮ್ಮ.
ಹಾಂ, ಚಿಕ್ತಾಯಮ್ಮ,
ಚಿಕ್ಕತಾಯಮ್ಮ.
ಸಬಿತಾ.
ಸವಿತಾ, ನಿಂಗಮ್ಮ, ಹಾಂ, ಇಂದ್ರಮ್ಮ, ನಿಮ್ಮ ಹೆಸರು?
ಇಂದ್ರಮ್ಮ. ಇಂದ್ರಮ್ಮ. ಗೌರಿ. ಲಕ್ಷ್ಮಿ. ತನು.
ತನು ಅಂತ. ಖುಷಿ ಆಯ್ತಾ ಅಮ್ಮ?
ಹ್ಮ್.
ನಿಮ್ಮ ಹೆಸರು?
ಗೀತಾ.
ಹೇಮ.
ಮಾದೇವ ಇವರೇ, ನಾವಿಬ್ರೇ ಹೊಡಿಕೆ ಅಂತ ಎಂತದವ್ರ ಹೊಡಿಕ್ ಹೋಗಿದ್ದು.
ನಿಮ್ಮ ಹೆಸರು ಹೇಳಿ.
ಮಹಾದೇವ.
ಮಾದೇವ ಮಾದೇವ ಮಾದೇವ.
ಮಾದೇವ, ಸಿದ್ದರಾಮು ಅಂತ.
ಸಿದ್ದರಾಮ.
ಹ್ಮ್.
ಅಲ್ಲವ್ರೆ.
ಎಲ್ಲರೂ ಖುಷಿ ಆಯ್ತಾ? ಎಲ್ಲರಿಗೂ ಜಯ ಆಂಜನೇಯ. ಕಲರ್ ಮಾತ್ರ ಸಕ್ಕತ್ತಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ ಕಲರು. ಹ್ಞೂ, ಥರ ಪೂರ ಗೋಧಿ ಗೋಧಿ ಬಣ್ಣ, ಮತ್ತು ಹೊರಗಡೆ ಪಿಂಕ್ ಕಲರ್ ಇದೆ ನೋಡಿ, ಪಿಂಕ್ ಆರೆಂಜ್ ಕಲರ್ ಮಿಕ್ಸ್ ಐತೆ ನೋಡಿ, ಅದು ಎಷ್ಟು ಚೆನ್ನಾಗೈತೆ ಅಂತ. Indian spectacle cobra, Naja Naja scientific name ಇದ್ರದ್ದು.
ಹೋಗ್ಬಾ ಮನೆ, ಒಳ್ಳೇದಾಗಲಿ ನಿನಗೆ, ನನಗೂ ಕೂಡ ಇದರಿಂದ ಒಳ್ಳೇದಾಗಲಿ. ಇದೊಂದು ನಮ್ಮ ಕೋಳಿ ದೊಡ್ಡಿಯಲ್ಲಿ ಒಂದು ಹಳೆಯ ಕಸದ ಫ್ಯಾಕ್ಟ್ರಿಯಲ್ಲಿ ಸಂರಕ್ಷಣೆ ಮಾಡಿದಂಥ, ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು ಸ್ನೇಹಿತರೆ. ಮತ್ತು ನಾನು ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜೈ ಆಂಜನೇಯ.